ಕೆಸಪ್ಪು ಸಾರು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಾನು ಇವಾಗ ಕೊಡ್ತಾ ಇದ್ದೀನಿ. ಅವ್ರು ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾರೆ. ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೇನೆ ಸುಸಿ ಕಿಚನ್ಗೆ ನೀವು ಲೈಕ್ ಮಾಡಿ, ವ್ಯೂಸ್ ಕೊಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟೇಷನಲ್ಲಿ ಬರೆದು ತಿಳಿಸಿ. ಹಾಯ್, ನಮಸ್ತೆ, ಸುಸಿ ಕಿಚನ್ಗೆ ಸ್ವಾಗತ. ಯಾರು ಅಂತ ನೋಡಿದ್ದೀರಾ? ನಾ ಯಾವತ್ತು ಸುಸಿ ಅವರು ನಿಮಗೆ ಅಡುಗೆ ಮಾಡಿ ತೋರಿಸ್ತಾ ಇದ್ರು. ನಾನು ಅವರ ಅತ್ತಿಗೆ ಇವತ್ತು Coorg ಸ್ಟೈಲಲ್ಲಿ ಕೆಸಪ್ಪು ಸಾರು ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಇವತ್ತು ನಮ್ಮ ಕೊಡಗಿನ ಫೇಮಸ್ ಆದ ಕೆಸವಿನ ದಂಟು ಸೊಪ್ಪು ಎಲ್ಲ ಸೇರಿ ಒಂದು ಪದಾರ್ಥ ಮಾಡ್ತಾ ಇದ್ದೀವಿ. ಬನ್ನಿ ಹೇಗೆ ಮಾಡೋಣ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಬೀನ್ಸ್ ಕಾಳೆಲ್ಲ ಹಾಕಿ ಮಾಡ್ತೀವಿ. ಇವತ್ತು ನಾವು ನಮ್ಮ ಕೊಡಗಲ್ಲಿದ್ದೀವಿ. ತುಂಬ ಅದ್ಭುತವಾದ ರೆಸಿಪಿ ಇದು. ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಗಿಡ ಬೆಳೆದಿರುತ್ತೆ, ಅದನ್ನು ಕಟ್ ಮಾಡಿಕೊಂಡು ಈ ಥರ ಇದರ ಸಿಪ್ಪೆ ಎಲ್ಲ ಈ ಥರ ಸುಲಿದು ನಾರೆಲ್ಲ ತಗೋಬೇಕು. ಈ ರೆಡ್ ಕಲರ್ ಎರಡು ಮತ್ತು ಸೊಪ್ಪನ್ನು ಹಾಕಿ ಬೀನ್ಸ್ ಕಾಳು ಜೊತೆ ಇವತ್ತು ಪದಾರ್ಥ ಮಾಡಿ ತೋರಿಸ್ತೀವಿ. ಎಷ್ಟು ಜನ ನೀವು ಈ ಕೆಸುವಿನ ದಂಟು ಸಾಂಬಾರು ತಿಂದಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲೆನ ನೋಡಿ ಕುಯ್ಕೋಬೇಕು, ಈ ಥರ ಎಲ್ಲ ಹುಳ ಎಲ್ಲ ಇರುತ್ತೆ. ಅದನ್ನು ಕಟ್ ಮಾಡಿ ಒಳ್ಳೆ ಎಲೆಯಲ್ಲಿ ಇವತ್ತು ಕೆಸುವಿನ ಸಾರು ಮಾಡಿ ತೋರಿಸ್ತೀವಿ. ಬನ್ನಿ, ತುಂಬ ಅದ್ಭುತವಾಗಿರುತ್ತೆ. ಅದು ನಮ್ಮ ಕೊಡಗಿನ ಅಕ್ಕಿ ರೊಟ್ಟಿ ಜೊತೆ. ಈ ರೀತಿಯಲ್ಲಿ ನಾರು ತೆಗೆದು ಕಟ್ ಮಾಡಿ ಇಟ್ಕೋಬೇಕು. ಈ ರೀತಿಯ ಬೀನ್ಸ್ ಬೀಜನ ತಗೊಂಡಿದ್ದೀವಿ. ಇದು ಮೊಟ್ಟೆ ಕಾಳು ಬೀನ್ಸ್. ಇದನ್ನು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇದು ಹಸಿ ಬೀನ್ಸ್. ಇದು ಒಣ ಬೀನ್ಸನ್ನ ಕೂಡ ಕಾಳನ್ನು ನೀರಿಗೆ ಹಾಕಿ ನೆನೆಸಿ ಕುಕ್ಕರಲ್ಲಿ ಬೇಯಿಸಿ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ.
ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದೀನಿ. ಮಡಿಕೆಯನ್ನ ಇಡ್ತಾ ಇದ್ದೀನಿ, ಮಣ್ಣಿನ ಚಟ್ಟಿಯನ್ನ ಇಡ್ತಾ ಇದ್ದೀನಿ. ಇವಾಗ ಕೆಸಪ್ಪನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ನಮ್ಮೂರಲ್ಲೇ ಮಾಡಿರುವಂಥ ಬೀನ್ಸ್ ಬೀಜ ನೋಡಿ, ಇದು ಬೆಳೆಸಿರೋದು ನಮ್ಮೂರಲ್ಲಿನೇ. ತುಂಬ ಚೆನ್ನಾಗಿರುತ್ತೆ. ಕೆಸಪ್ಪು ಸಾರಿಗೆ ಈ ಬೀಜವನ್ನು ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ, ಅರ್ಶಿನದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯಲಿ, ಒಂದು ಅರ್ಧ ಗಂಟೆ ಬೇಯಲಿ. ಮುಚ್ಚಳ ಹಾಕಿ ಬೇಯಿಸ್ಕೊಳ್ಳೋಣ.
ಇದು ತುಂಬ ಸುಲಭ ಮಾಡೋದು. ಇದನ್ನು ಹಿಂಗೆ ಎಲ್ಲ ಹಾಕಿ ತಿರ್ಸ್ಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರದ ಅಡಿಗೆ ಮಣ್ಣಿನ ಚಟ್ಟಿಯಲ್ಲಿ ಸೌದೆ ಒಲೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೌದೆ ಒಲೆಯಲ್ಲಿ ಇದು ಮಣ್ಣಿನ ಚಟ್ಟಿಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಟೇಸ್ಟಿ ಇದು ಸಾರು ಇನ್ನೂ ಸ್ವಲ್ಪ ಬೇಯಬೇಕು. ಬೆಂದ ಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ, ಸ್ವಲ್ಪ ಬೇಯಲಿ. ಕಾಳೆಲ್ಲ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇದು ನಾವು ಬೆಳೆದಿರೋ ಕಾಳು. ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕು. ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಇವಾಗ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಟೇಸ್ಟ್ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕಂದು ಬಣ್ಣ ತಿರುಗಬೇಕು. ಬೇಯಿಸಿರೋ ಸೊಪ್ಪನ್ನ ಹಾಕೋತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಕೆಸು ಸೊಪ್ಪಿನ ಸಾರು ರೆಡಿಯಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆ ಟೇಸ್ಟ್ ಮಾಡೋಣ ಇವತ್ತು. ಇವತ್ತು ನನಗೆ ನಮ್ಮ ಅತ್ತಿಗೆ ಮಾಡಿಕೊಟ್ಟಿರುವಂಥ ಕೆಸು ಸೊಪ್ಪಿನ ಸಾರು ಮತ್ತು ಅಕ್ಕಿ ರೊಟ್ಟಿ ಅದ್ಭುತವಾಗಿರುತ್ತೆ. ನಾನು ಟೇಸ್ಟ್ ಮಾಡಿ ಇವತ್ತು ಹೇಳ್ತೀನಿ ನಮ್ಮ ಅತ್ತಿಗೆ ಮಾಡಿದೆ ಹೇಗಿರುತ್ತೆ ಅಂತ. ಎಲ್ಲರೂ ಒಂದ್ಸಲ ಇದೇ ಥರ ಟ್ರೈ ಮಾಡಿ. ಚೆನ್ನಾಗಿ ಬೆಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ಕಾಚಂ ಪುಳಿಯನ್ನು ಹಾಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಹುಳಿ ಇರುತ್ತೆ ಅದನ್ನು ನೀವು ಹಾಕೊಳ್ಳಿ. ಲೆಮನ್ ಜ್ಯೂಸ್ ಇಲ್ಲ ಎಳ್ಳಿಕಾಯಿ ಹಾಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಕಾಚಂ ಪುಳಿಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಹುಳಿ ಹಾಕಲಿಲ್ಲ ಅಂದರೆ ಬಾಯಿ ಕಚ್ಚುತ್ತೆ. ಹುಳಿ ಹಾಕಿನೇ ಇದನ್ನು ಟೇಸ್ಟ್ ಮಾಡಬೇಕು.
ಕೆಸಪ್ಪು ಸಾರು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಾನು ಇವಾಗ ಕೊಡ್ತಾ ಇದ್ದೀನಿ. ಅವ್ರು ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾರೆ. ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೇನೆ ಸುಸಿ ಕಿಚನ್ಗೆ ನೀವು ಲೈಕ್ ಮಾಡಿ, ವ್ಯೂಸ್ ಕೊಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟೇಷನಲ್ಲಿ ಬರೆದು ತಿಳಿಸಿ.
ಮಾಡಿ ಕೊಟ್ಟಿದ್ದಾರೆ. ನಾನಿವತ್ತು ಟೇಸ್ಟ್ ಮಾಡ್ತಾ ಇದ್ದೀನಿ.
ತುಂಬ ಅದ್ಭುತವಾಗಿದೆ. ನಮ್ಮ ಊರಿನ ಪ್ರಸಿದ್ಧವಾದ ಒಂದು ಅಡುಗೆ ಇದು. ಅಕ್ಕಿ ರೊಟ್ಟಿ ನಾನು ತುಂಬ ಸಲ ನನ್ನ ಚಾನಲಲ್ಲಿ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಇವತ್ತು ಅಕ್ಕಿ ರೊಟ್ಟಿ ವಿಡಿಯೋನ ಅವರು ಮಾಡಿ ಇಟ್ಕೊಂಡಿದ್ರು, ಅಕ್ಕಿ ರೊಟ್ಟಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕೆಸ ಸೊಪ್ಪಿನ ಸಾರು ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ನನಗಾಗಿ ನನ್ನ ಅತ್ತಿಗೆ ನಿಮಗೋಗಿ ಕೂಡ ಮಾಡಿ ತೋರಿಸಿದ್ದಕ್ಕೆ ಅತ್ತಿಗೆಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you so much.